ಅವರು ಮತ್ತೆ ಬರಬೇಕು ನಿಮ್ಮ ಜೀವನದಲ್ಲಿ ಎಂಬತಕ್ಕಂಥ ಅಭಿಲಾಷೆ ನಿಮ್ಮಲ್ಲಿದ್ದರೆ, ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿರಲಿ, ಅವ್ರ ಜೊತೆ ಜೀವನ ಮಾಡಬೇಕು, ಅವರು ಸರಿ ಹೋಗಬೇಕು ಅನ್ನೋ ಒಂದು ಭಾವನೆ ಆಗಿ ಅವರು ನಿಮ್ಮ ಮಾತು ಕೇಳ್ಕೊಂಡು ಹೋಗಬೇಕು, ಇದು ಬಹಳ ಮುಖ್ಯ. ಇಂತಹ ಒಂದು ವಿಚಾರಕ್ಕೆ ಈ ತಂತ್ರ ಬಹಳ ಉಪಯುಕ್ತವಾಗಿದೆ ವೀಕ್ಷಕರೇ. ನೋಡಿ, 5 ಕರ್ಪೂರ ತಗೊಳ್ಳಿ, ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಇದರಲ್ಲಿ ತಾವು ಏನು ಮಾಡಬೇಕಂತಂದರೆ, ಈ ನಿಂಬೆ ಹಣ್ಣಿನ ಸಮೇತ ಇರ್ತಕ್ಕಂಥ ಕರ್ಪೂರವನ್ನು ದಹನ ಮಾಡಿ, ಈ ರೀತಿಯಾಗಿ ದಹನ ಮಾಡಿ, ಸಮೇತವಾಗಿರತಕ್ಕಂಥ ದಹನ ಮಾಡಿ. ಅದು ಹೇಗಾದರೂ ಆಗಲಿ, ಅದರ ಬಗ್ಗೆ ಚಿಂತೆ ಮಾಡಬೇಡಿ ತಾವು. ಇದು ಒಂದು ನೋಡ್ಕೊಳ್ಳಿ ವೀಕ್ಷಕರೇ. ಈ ಮಂತ್ರ ಬಹಳ ದೊಡ್ಡದಿದೆ, ಆದರೆ ನೀವು ಸರಿಯಾಗಿ ನೋಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಈ ಮಂತ್ರವನ್ನು ಹಾಕಿರ್ತೇನೆ, ನೀವು ಅಲ್ಲೂ ಸಹ ನೋಡ್ಕೋಬೇಕು. ಒಂದು ತಾಮ್ರದ ತಗಡಿನಲ್ಲಿ ಈ ರೀತಿ ಬರ್ಕೊಳ್ಳಿ. ಓಂ ನಮೋ ಶ್ರೀ ಸೂರ್ಯಾಯ ಶ್ರೀ ಸೂರ್ಯಾಯ ಸಹಸ್ರ ಕಿರಣಾಯ ಇಷ್ಟಾರ್ಥ ಸಿದ್ಧಿ ಕರಾಯ ಮನವಾಂಛಿತ ಪೂರಾಯ ಪೂರಾಯ ಕಷ್ಟಂ ಚೂರಾಯ ಚೂರಾಯ ಓಂ ಹ್ರೀಂ ಶ್ರೀಂ ಸೂರ್ಯಾಯ ನಮಃ. ಸರ್ವ ಸೌಭಾಗ್ಯಂ ದೇಹಿ ದೇಹಿ. ಮಂತ್ರ ದೊಡ್ಡದಾಗಿ ಇದೆ ವೀಕ್ಷಕರೇ, ನಾನು ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ಶ್ರೀ ಸೂರ್ಯಾಯ ಸಹಸ್ರ ಕಿರಣಾಯ ಇಷ್ಟಾರ್ಥ ಸಿದ್ಧಿಕರಾಯ ಮನವಾಂಛಿತ ಪೂರಾಯ ಪೂರಾಯ ಕಷ್ಟಂ ಚೂರಾಯ ಚೂರಾಯ ಓಂ ಹ್ರೀಂ ಶ್ರೀಂ ಸೂರ್ಯಾಯ ನಮಃ ಸರ್ವ ಸೌಭಾಗ್ಯಂ ದೇಹಿ ದೇಹಿ. ಈ ಮಂತ್ರ ಹೀಗಿದೆ ವೀಕ್ಷಕರೇ. ಇದನ್ನು ನೀವು ತಾಮ್ರದ ತಗಡಿನಲ್ಲಿ ಬರೆಯಬೇಕು. ಈ ಲಿಂಬೆಹಣ್ಣನ್ನು ಆ ಕರ್ಪೂರ ಜೊತೆಗೆ ಉರಿಯೋದಕ್ಕೆ ಬಿಟ್ಬಿಡಿ. 5 ಕರ್ಪೂರಗಳನ್ನು ಹಾಕಬೇಕು ತಾವು ಈ ವಿಧಾನಕ್ಕೆ. ಇದರಿಂದ ನಿಮ್ಮ ಪತಿ ಆಗಿರಲಿ, ಪತ್ನಿ ಆಗಿರಲಿ, ಅನ್ಯರ ಹೇಳಿಕೆ ಮಾತು ಕೇಳ್ಕೊಂಡು ಹೋಗಿರ್ತಾರೆ. ನಿಮ್ಮ ಪತಿ ಯಾರ್ದೋ ಮಾತು ಕೇಳಿ ಅವರು ನಿಮ್ಮನ್ನು ಬಿಟ್ಟಿರ್ತಾರೆ, ಅಥವಾ ನಿಮ್ಮ ಪತ್ನಿ ಮನೆಯವ್ರ ಮಾತು ಇನ್ನೊಂದು ಯಾವುದಾದ್ರೂ ಒಂದು ವಿಚಾರದಲ್ಲಿ ಸಮಸ್ಯೆ ಆಗಿ ನಿಮ್ಮಿಂದ ದೂರ ಹೋಗಿರ್ತಾರೆ. ಮತ್ತೆ ಅವ್ರು ಬರಬೇಕು, ನಿಮ್ಮ ಜೀವನ ನಡಿಬೇಕು, ಸುಧಾರಣೆ ಮಾಡ್ಕೋಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬಹಳಷ್ಟು ಇರ್ತದೆ. ಅದಕ್ಕೆ ಪೂರಕವಾಗಿ ಬಹಳಷ್ಟು ಪ್ರಯತ್ನ ಪಟ್ಟಿರ್ತಾರೆ. ಹಿರಿಯರು ಸೇರಿಸಿರ್ತೀರ, ನೀವು ಹೋಗಿರ್ತೀರ, ಇನ್ನೇನು ಕೈಕಾಲು ಹಿಡಿಯೋದೊಂದು ಬಾಕಿ ಇರ್ತದೆ. ಇಂಥ ಸಂದರ್ಭ ನಾನು ನೋಡಿದ್ದೇನೆ. ಹಾಗಾಗಿ ಅದಕ್ಕೋಸ್ಕರನೇ ಈ ಸರಳ ತಂತ್ರವನ್ನು ಎಲ್ಲರ ಆಚರಣೆ ಮಾಡಲಿ ಅನ್ನೋ ಸದುದ್ದೇಶಕ್ಕಾಗಿ ಈ ವಿಡಿಯೋನ ನಾನು ಮಾಡಿ ಕಳಿಸ್ತಾ ಇದ್ದೀನಿ ನಿಮಗೆ. ಇದು ಮಾಡೋದ್ರಿಂದ ನಿಮ್ಮ ಪತ್ನಿ ಪತಿ ಯಾರು ದೂರ ಹೋಗಿದ್ದಾರೆ ಅವರು ನಿಮ್ಮ ವಶದಲ್ಲೇ ಬರ್ತಾರೆ. ಆದಷ್ಟು ಶೀಘ್ರ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಯಶಸ್ಸಾಗ್ತದೆ. ಧೈರ್ಯವಾಗಿರಿ, ಚಿಂತೆ ಮಾಡಬೇಡಿ, ಅನುಕೂಲ ಇದೆ, ಎಲ್ಲ ಒಳ್ಳೆಯದಾಗುತ್ತೆ. ಆದಷ್ಟು ಈ ಪ್ರಯೋಗನ ನೀವು ಒಮ್ಮೆ ಮಾಡೋದು ಬಹಳ ಉತ್ತಮ ವೀಕ್ಷಕರೇ. ಈ ರೀತಿಯಾಗಿ ನೀವು ಸಂಪೂರ್ಣವಾಗಿ ದಹನ ಆಗೋ ತನಕ ತಡ ಮಾಡಬೇಕಾಗ್ತದೆ. ನಿಂಬೆಹಣ್ಣಿನಿಂದ ಸಂಪೂರ್ಣವಾಗಿ ಈ ಮಂತ್ರವನ್ನು ನೀವು ಬರಿತಾ ಇರಬೇಕು. ಆ ಟೈಮ್ನಲ್ಲಿ, ಆ ಸಮಯದಲ್ಲಿ ಬರಿತಾ ಇದ್ದ ಹಾಗೆ ಇದೆಲ್ಲ ಪ್ರಕ್ರಿಯೆ ನಡೀತಾ ಇರಬೇಕು. ಬಹಳ ವಿಶೇಷವಾದಂಥ ಒಂದು ಸ್ಥಿತಿಗತಿಗಳು ನಿಮ್ಮ ಜೀವನದಲ್ಲಿ ಪ್ರಾಪ್ತಿ ಆಗ್ತದೆ ಎಂಬತಕ್ಕಂಥ ಒಂದು ವಿಚಾರ ನಾನು ತಿಳಿಸ್ತಾ ಇದ್ದೀನಿ. ಇದು ಸಂಪೂರ್ಣ ಆಗಿದ ನಂತರ ಈ ತಗಡನ್ನು ತಾವು ಮಡಚಿ ಈ ರೀತಿಯಾಗಿ ಮಡಚ್ಕೊಂಡು ಒಂದು ಮಣ್ಣಿನ ಕುಡಿಕೆಯಲ್ಲಿ ಹಾಕಿ ಇದರ ಜೊತೆಗೆ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ನೋಡಿ, ಎಲ್ಲ ಪ್ರಯೋಗಗಳಿಗೆ ಬಹಳ ಮಹತ್ವ ಇದು. ಅರಿಶಿನ ಕುಂಕುಮ ಇಲ್ಲದೆ ಯಾವ ತಂತ್ರವಿದ್ಯೆ ಆಗಿರಲಿ, ಮಂತ್ರವಿದ್ಯೆ ಆಗಿರಲಿ, ಪೂಜಾ ಪುನಃ ಕಸುಬುಗಳಾಗಿರಲಿ, ಯಾವುದು ನಡೆಯೋದಿಲ್ಲ. ಇದು ಮಾತ್ರ ನಿಮ್ಮ ಜೀವನದಲ್ಲಿ ಸದಾ ರಕ್ಷಣೆ ನೀಡತಕ್ಕಂಥ ಒಂದು ವಿಷಯ ಕೂಡ ಹೌದು. ಈ ನಿಂಬೆಹಣ್ಣನ್ನು ಇದರಲ್ಲಿ ಹಾಕಿ ವೀಕ್ಷಕರೇ, ಇದನ್ನು ನೀವು ತೆಗೆದುಕೊಂಡು ಕೆಂಪು ವಸ್ತ್ರದಲ್ಲಿ ಪೂರ್ಣವಾಗಿ ಸುತ್ತಬೇಕು. ಈ ಸುತ್ತಂತಹ ವಸ್ತನ್ನು ನೀವು ನಿಮ್ಮ ಪತಿ ಅಥವಾ ಯಾರು ಬಿಟ್ಟು ಹೋಗಿದ್ದಾರೆ ಪತ್ನಿ ಇರ್ಬೋದು, ಅವರನ್ನು ನೆನೆಸ್ಕೊಂಡು ಯಾವುದಾದ್ರೂ ಒಂದು ಖಾಲಿ ಜಾಗದಲ್ಲಿ 3 ಅಡಿ ಆಳ ತೆಗೆದು ಈ ವಸ್ತುವನ್ನು ಹೀಗೆ ನೀವು ಮುಚ್ಚಿ, ಆ ಮಣ್ಣನ್ನು ಮುಚ್ಚಿ ಬಂದುಬಿಡಿ. ಇದರಿಂದ ಖಂಡಿತವಾಗಿ ಅವರು ನಿಮ್ಮ ವಶದಲ್ಲಿ ಬೇಗ ಬಂದು ನಿಮ್ಮ ಹತ್ರ ಸೇರ್ತಾರೆ ಅಂತ ಒಂದು ವಿಶ್ವಾಸದ ನುಡಿಗಳನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಪುನಃ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಒಳ್ಳೆಯದಾಗಲಿ.